ನನ್ನ ಮಗನ ನಾ ಏನು ಬೇಡಿಕೊಂಡು ಬನ್ನಿ ನನ್ನ ಮಗನ. ನಾ ತಾಯಿ ಮಕ್ಕಳು ದವಾಖಾನಿಗೆ ಬಂದು ಆರಾಮಾಗಬೇಕು ನನ್ನ ಮಗನ. ನನ್ನ ಮಗನ, ನಮ್ಮ ಸುಖದಿಂದ ಇರ್ಲಿ ಅಂತ ಬೇಡಿಕೋರು ನನ್ನ ಮಗನ. ನಮಗ 2000 ರೂಪಾಯಿ ಬರಾಕತ್ತಾವು, ಅದ್ರಾಗ ನಮ್ಮ ಅವ್ನ ಹೊಟ್ಟೆ ತುಂಬಿಸು ಅಂತ ಹೇಳು ನನ್ನ ಮಗನ. ನನ್ನ ಮಗನ, ನಾ ಏನು ಬೇಡಿಕೊಂಡು ಬನ್ನಿ ನನ್ನ ಮಗನ. ನಾ ತಾಯಿ ಮಕ್ಕಳು ದವಾಖಾನಿಗೆ ಬಂದು ಆರಾಮಾಗಬೇಕು ನನ್ನ ಮಗನ. ನನ್ನ ಮಗನ, ನಮ್ಮ ಸುಖದಿಂದ ಇರ್ಲಿ ಅಂತ ಬೇಡಿಕೋರು ನನ್ನ ಮಗನ. ನಮಗ 2000 ರೂಪಾಯಿ ಬರಾಕತ್ತಾವು, ಅದ್ರಾಗ ನಮ್ಮ ಅವ್ನ ಹೊಟ್ಟೆ ತುಂಬಿಸು ಅಂತ ಹೇಳು ನನ್ನ ಮಗನ.